My dear friends, my dear gods and my dear masters, ಇವತ್ತು ಐನೂರ ಹತ್ತನೇ ಸೆಷನ್. ಕನ್ಸಿಸ್ಟೆನ್ಸಿ ಯಾವಾಗ ಬರುತ್ತೆ ಅಂದ್ರೆ, ಯಾವ ವಿಷಯ ನಾವು ಮಾಡಿದ್ರು ಸಂಪೂರ್ಣವಾಗಿ ಹಾನೆಸ್ಟ್ ಆಗಿ, ಡೆಡಿಕೇಟೆಡ್ ಆಗಿ, ಸಿನ್ಸಿಯರ್ ಆಗಿ, ಸೀರಿಯಸ್ ಆಗಿ ಮಾಡಿದ್ರೆ ಮಾತ್ರ ನಾವು ಕನ್ಸಿಸ್ಟೆಂಟ್ ಆಗಿ ಯಾವುದೇ ಒಂದು ವಿಷಯನೂ ಮಾಡೋಕೆ ಸಾಧ್ಯ ಆಗುತ್ತದೆ. ಕನ್ಸಿಸ್ಟೆನ್ಸಿ ಇಲ್ಲ ಅಂದ್ರೆ ಕಂಟಿನ್ಯೂಟಿ ಇರಲ್ಲ. ಒಂದು ವಾರ ಮಾಡೋದು, ಮತ್ತೆ ಬಿಡೋದು, ಮತ್ತೆ ಮಾಡೋದು, ಮತ್ತೆ ಬಿಡೋದು, ಇದು ನಿಮಗೆ ಉಪಯೋಗ ಆಗಲ್ಲ. ಕಮ್ಯುನಿಟಿಯಲ್ಲಿ ಮಾಸ್ಟರ್ಸ್ ಜೊತೆ ನಾವು ಯಾವಾಗ್ಲೂ ಟಚ್ ಅಲ್ಲಿ ಇರಬೇಕು. ನಾನು ನನ್ನ ಲೈಫಲ್ಲಿ ಸುಮಾರು ಒಂದು ಇನ್ನೂರು ಸೀನಿಯರ್ ಮಾಸ್ಟರ್ಸ್ ಹತ್ರ ಭೇಟಿಯಾಗಿದ್ದೀನಿ ಟೂ ತೌಸಂಡ್ ಫೋರ್ ಫೈವ್ ಆ ಟೈಮಲ್ಲಿ. ಅದರಲ್ಲಿ ನನಗೆ ಪತ್ರೀಜಿ ಮತ್ತೆ ಇನ್ನೊಬ್ಬ ಮೇಡಮು ವರಲಕ್ಷ್ಮಿ ಮೇಡಮ್, ಇವರಿಬ್ಬರೇ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು. ಯಾಕಂದ್ರೆ ನನ್ನ ಎನರ್ಜಿ ಏನು, ನನ್ನ ಅನುಭವಗಳೇನು, ನನ್ನ ಫ್ರೀಕ್ವೆನ್ಸಿ ಏನು, ನಾನು ಇಲ್ಲಿಂದ ಏನ್ ಮಾಡಬೇಕು ಮಾಡಬಾರ್ದು, ಪ್ರತಿಯೊಂದು ಇವರಿಬ್ಬರು ಮಾತ್ರ ನನಗೆ ಪ್ರಾಪರ್ ಆಗಿ ಗೈಡ್ ಮಾಡ್ತಾ ಇದ್ರು. ಬೇರೆಯೊಬ್ಬರೆಲ್ಲ ಗ್ರೇಟ್, ಅವ್ರವ್ರ ಫ್ರೀಕ್ವೆನ್ಸಿಯಲ್ಲಿ ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಬಟ್ ನನಗೆ ಕನೆಕ್ಟ್ ಆಗಿಲ್ಲ. ಯಾರು ಮೀಟ್ ಮಾಡಿದ್ರು ನಾನು ಇವತ್ತೂ ರೆಸ್ಪೆಕ್ಟ್ ಮಾಡ್ತೀನಿ, ಎಕ್ಸ್ಪೀರಿಯನ್ಸಸ್ ಕೇಳ್ತೀನಿ, ಬಟ್ ನನಗೆ ಡೈರೆಕ್ಷನ್ ಕೊಡೋರು ಒಂದು ನನ್ನ ಸೋಲ್ ಇಂಟ್ಯೂಷನ್, ಹೊರಗೆ ನೋಡಿದ್ರೆ ಪತ್ರೀಜಿ ಅಂಡ್ ವರಲಕ್ಷ್ಮಿ ಮೇಡಮ್ ಅಷ್ಟೇ. ಇವರನ್ನ ಬಿಟ್ಟು ಬೇರೆ ಯಾರಾದ್ರೂ ಇನ್ಪುಟ್ ಕೊಟ್ಟರೆ ತಗೊಳ್ತೀನಿ, ಬಟ್ ಇವರು ಇಬ್ರು ನನಗೆ ಎರಡು ಕಣ್ಣು ತರ. ನಾನು ಪ್ರತಿ ತಿಂಗಳಿಗೂ ಒಂದು ಸತಿ ಅದು ಪತ್ರಿಜಿಯನ್ನು ಡೆಫಿನೆಟ್ ಆಗಿ ಹೋಗಿ ಮೀಟ್ ಮಾಡ್ತಾ ಇದ್ದೆ. ಅದೃಷ್ಟ ಏನಂದ್ರೆ ಅವರೇ ಪ್ರತಿ ತಿಂಗಳು ಒಂದ್ಸತಿ ಬೆಂಗಳೂರಿಗೆ ಬರ್ತಾ ಇದ್ರು. ಅವಾಗ ಹೋಗಿ ಪಿರಮಿಡ್ ವ್ಯಾಲಿಯಲ್ಲಿ ಜಾಸ್ತಿ ಟೈಮ್ ನಾನು ಅವ್ರ ಹತ್ರ ಮಾತಾಡಲ್ಲ, ಯಾಕಂದ್ರೆ ಅವ್ರ ಸಮಯ ನಾನು ವೇಸ್ಟ್ ಮಾಡಲ್ಲ. ಏನಾದಿದ್ರೆ ಕೆಲಸ ಇದ್ರೆ ಮಾತ್ರ ಹೋಗ್ತೀನಿ. ಎರಡು ವರ್ಷ airport pickup drop to Pyramid Valley ನಾನು ಅವ್ರ ಜೊತೆನೇ ಇದ್ದೀನಿ. ನನ್ನ ಕಾರ್ ನನ್ನ ಕಾರ್ ತಗೊಂಡಿರೋದೇ ಅವ್ರಿಗೋಸ್ಕರ. ಸೊ ಅದೊಂದು ನನಗೆ ಅವಕಾಶ ಸಿಕ್ತು. ಒಬ್ಬ ಗುರುವು ನಮಗೆ ಸಿಕ್ಕರೆ ಅವರ ಆರ ಅಲ್ಲಿ ನಾವು ಇರಬೇಕು ತಿಂಗಳಿಗೆ ಒಂದ್ಸತಿ. ಅದು ಅದು ನಾನು ಮಾಡಿದ್ದೀನಿ, ಎಲ್ಲರೂ ಮಾಡಬೇಕಂತ ನಾನು ಸಜೆಸ್ಟ್ ಮಾಡ್ತಾ ಇಲ್ಲ, ಬಟ್ ನನಗೆ ಆ ಒಂದು ಫ್ರೀಕ್ವೆನ್ಸಿ ಏನಿದೆ, ಆ ಒಂದು ಎನರ್ಜಿ ಏನಂದ್ರೆ, ಆ ಟಚ್ ಅಲ್ಲಿ ಇದ್ರೆ ಏನಾಗುತ್ತೆ ನನಗೆ ಗೊತ್ತು. ಬರೀ ಫೋನ್ಸ್ ಝೂಮ್ಸ್ ಅನ್ನೋದು ಡೈಲಿ ಟಚ್ಗೆ ಓಕೆ, ಬಟ್ ನಾವು ಒಬ್ಬ ಮಾಸ್ಟರ್ನ ಡೈರೆಕ್ಟ್ ಆಗಿ ಹೋಗಿ ಅವ್ರ ಹತ್ರ ಕುತ್ಕೊಂಡು ನಾವು ಫ್ಯೂ ಅವರ್ಸ್ ಸ್ಪೆಂಡ್ ಮಾಡಿದ್ರೆ ಆ ಆರಾಯಿಂದ, ಆ ಎನರ್ಜಿಯಿಂದ ನಮ್ಮ ಒಳಗೆ ಇರೋ ಎಷ್ಟೋ ಕಸ ಒಂದೇ ದಿವಸದಲ್ಲಿ ಕ್ಲಿಯರ್ ಆಗುತ್ತದೆ. ಮತ್ತೆ ಫ್ರೆಶ್ ಆಗಿ ರೀಬರ್ತ್ ಅನ್ನೋದು ಬರುತ್ತೆ. ಎವ್ರಿ ಮಂತ್ ನನಗೆ ರೀಬರ್ತ್. ಸೊ ಮಾಸ್ಟರ್ ಅನ್ನೋ ಒಬ್ಬರನ್ನ ಮತ್ತೆ ಮತ್ತೆ ನಾವು ಹೋಗಿ ಮೀಟ್ ಆಗ್ತಾ ಇರ್ಬೇಕು. ಅದಕ್ಕೆ ಓಶೋ ಹೇಳ್ತಾರೆ, ಲಿವಿಂಗ್ ಗುರು is important ಅಂತ. ಇವತ್ತಿಗೆ ಏನ್ ಬೇಕು ಅನ್ನೋದು ಒಬ್ಬ ಲಿವಿಂಗ್ ಗುರು ಮಾತ್ರ ನಿಮ್ಗೆ ಹೇಳ್ತಾರೆ. ನನ್ಗೆ ಎಷ್ಟೇ ಮೆಸೇಜಸ್ ಬಂದ್ರು ಅದಕ್ಕೆ ಕನ್ಫರ್ಮೇಶನ್ಗೋಸ್ಕರ ನಾನು ಅವ್ರ ಹತ್ರ ಹೋಗ್ತಾ ಇದ್ದೆ. ನಾನು ಯಾವತ್ತೂ ಇನ್ನರ್ ಗೈಡೆನ್ಸ್ ತಗೊಳ್ತೀನಿ, ಡಿಪೆಂಡ್ ಆಗಲ್ಲ. ಅವತ್ತೂ ಸರಿ ಇವತ್ತೂ ಸರಿ, ಯಾರ ಮೇಲೆ ನಾನು ಡಿಪೆಂಡ್ ಆಗಲ್ಲ. ಯಾಕಂದ್ರೆ ಡಿಪೆಂಡ್ ಆಗಿದ್ರೆ we are not masters. But ಬಂದ್ರು ಅದು ಹಂಗೆ ನಾನು ಎಕ್ಸಿಕ್ಯೂಟ್ ಮಾಡಲ್ಲ.
ಇಬ್ರು ಮೂರು ಜನ ಇದ್ದಾರೆ ನಮ್ಮ ಲೈಫಲ್ಲಿ ಗುರುಗಳು, ಅವ್ರ ಹತ್ರ ಹೋಗಿ ಅದನ್ನ ಹೇಳಿದ್ರೆ ಅದನ್ನ ಎನರ್ಜೈಸ್ ಮಾಡ್ತಾರೆ, ಇನ್ನು ಸ್ವಲ್ಪ ಆಡ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ. ಆ ಎನರ್ಜಿಯಿಂದ ಆ ಕೆಲಸ ಫಾಸ್ಟ್ ಆಗಿ ಆಗುತ್ತೆ. ನನ್ನ ಗುರುಗಳು ನಾನು ಯಾವಾಗ್ಲೂ ಹೋಗಿ ಮೀಟ್ ಮಾಡ್ತಾನೇ ಇದ್ದೀನಿ, ಅಟ್ಲೀಸ್ಟ್ ಮಂತ್ಲಿ ಒನ್ಸ್. ನಾನು ಹೋಗಿ ಅವ್ರನ್ನ ಮೀಟ್ ಮಾಡಿದ್ರೇನೆ ನನಗೆ ಕ್ಲಾರಿಟಿ ಬರುತ್ತೆ, ಈ ಅಡ್ಡಗಳೆಲ್ಲ ಕ್ಲಿಯರ್ ಆಗ್ತಾ ಇರುತ್ತೆ. ಇನ್ನೂ ನನ್ನ ಬಾತಲ್ಲಿ ಇರೋ ಅಡ್ಡಗಳು ಕ್ಲಿಯರ್ ಆಗ್ತಾ ಎನರ್ಜೀಸ್ ನಮ್ಗೆ ಸಿಗ್ತಾ ಇದೆ. ಗುರು ಸಾಂಗತ್ಯ, ನಾವ್ ಅಲ್ಲಿ ಹೋಗಿ ಮಾತಾಡೋಕೆ ಏನಿಲ್ಲ, ನಾನು ಅವ್ರ ಹತ್ರ ಏನು ಕೇಳಲ್ಲ, ಮಾತಾಡಲ್ಲ, ಬಟ್ ಹೋಗಿ ಜಸ್ಟ್ ಕುತ್ಕೊಳ್ತೀನಿ ಅಷ್ಟೇ. ನನ್ಗೆ ಏನ್ ಬೇಕು ಅವರೇ ಹೇಳಿ ಕಳಿಸ್ತಾರೆ. That is the power of a presence of a guru. ಅಹಂಕಾರ ಜಾಸ್ತಿ ಆಗಿದ್ರೆ ನಮ್ಗೆ ಯಾರು ಬೇಡ, ನಾನೇ ಇದ್ದೀನಲ್ವಾ, ನಾನೇ ಗ್ರೇಟ್ ಅಂತ ನಾವು ಅನ್ಕೊಳ್ತೀವಿ. ನೋ ನೋ ನೋ, ಯಾವಾಗ್ಲೂ ನೆನಪಿಟ್ಕೊಂಡು we are students of spirituality until the last breath. ನಾವು ವಿದ್ಯಾರ್ಥಿಗಳೇ. ಈ ಭೂಮಿ ಅನ್ನೋದು ಪಾಠಶಾಲಾ. ಈ ಆತ್ಮ ಇಲ್ಲಿ ಬಂದಿರೋದೇ ಅನುಭವಗಳಿಗೋಸ್ಕರ ಕಲಿಯೋಕೆ. ನಾವು ಯಾವಾಗ್ಲೂ ಸ್ಟೂಡೆಂಟ್ಸ್. ಒಬ್ಬರು ನಮ್ಮನ್ನ ತುಂಬಾ ಪ್ರೈಸ್ ಮಾಡ್ತಾ ಇದ್ದಾರೆ ಅಂದ್ರೆ ಅದರಲ್ಲಿ ಏನೋ ಒಂದು ಲೆಸನ್ ಇದೆ. ತುಂಬಾ ನಮ್ಮನ್ನ ಬೈತಾ ಇದ್ದಾರೆ ಅಂದ್ರೆ ಅದರಲ್ಲಿ ಒಂದು ಲೆಸನ್ ಇದೆ. ಮಾನ ಅವಮಾನ ಎರಡು ಮಧುರ. ಯಾರ ನಿಮ್ಮನ್ನ ಪ್ರೈಸ್ ಮಾಡಿದ್ರೆ ಖುಷಿ ಆಗುತ್ತದೆ, ಯಾರ ನಿಮ್ಮನ್ನ ಬೈದಿದ್ರೆ ಕೋಪ ಬರುತ್ತೆ. ಖುಷಿ ಮಾತ್ರ ತಗೊಳ್ತೀವಿ, ಯಾರ ಬೈದಿದ್ರೆ ಯಾರು ತಗೊಳಲ್ಲ. ಇದು ತಗೊಂಡಿದ್ರೆ ಅದನ್ನು ತಗೋಬೇಕು, ಇಲ್ಲಾಂದ್ರೆ ಎರಡೂ ಬೇಡ. Both sides of the coin. Mind ಅನ್ನೋದು ಚೆನ್ನಾಗಿ ಇಟ್ಕೋಬೇಕು. ಗುರು ಏನ್ ಮಾಡ್ತಾರೋ, ಫಸ್ಟ್ ನೀವು ಹೋಗಿದ ತಕ್ಷಣ ನಿಮ್ಮ ಎನರ್ಜಿಯನ್ನು, ನಿಮ್ಮ ಆರಾಯನ್ನು, ನಿಮ್ಮ ಮೈಂಡ್ ಅನ್ನು ಒಂದೇ ಸೆಕೆಂಡ್ ಅಲ್ಲಿ ಸ್ಕ್ಯಾನ್ ಮಾಡುತ್ತೆ. ಎಲ್ಲಿ ಏಟು ಕೊಡ್ಬೇಕು ಕೊಟ್ಟು ಹೋಗ್ತಾರೆ, ಅದು ಮತ್ತೆ ರೀಸೆಟ್ ಆಗ್ಬಿಡುತ್ತೆ. ಸೊ ಗುರು ಸಾಂಗತ್ಯ ಮಿಸ್ ಮಾಡ್ಕೋಬೇಕು. ಇಲ್ಲಿ ನಮ್ಮ ಶ್ವಾಸವೇ ನಮ್ಮ ಗುರು. ನಾವೆಲ್ಲರೂ ಮಾಸ್ಟರ್ಸ್ ಇಲ್ಲ ಅಂತ ಹೇಳ್ತಾ ಇಲ್ಲ. ನಿಮಗೆ ಯಾರು ಇಚ್ಛಾ ಇದೆಯೋ ಆ ಗುರುವನ್ನ ಪ್ರತಿ ತಿಂಗಳಿಗೂ ಇಲ್ಲಾಂದ್ರೆ ಎರಡು ಮೂರು ತಿಂಗಳಿಗೆ ಒಂದ್ಸತಿ ಅದು ಹೋಗಿ ಪರ್ಸನಲ್ ಟೈಮ್ ತಗೊಂಡು ಅವರನ್ನ you spend time with him. ಆ ಪವರ್ ಏನೋ ನನ್ಗೆ ಗೊತ್ತು, ಇಪ್ಪತ್ತು ವರ್ಷ ನಾನು ಅದು ಅನುಭವಿಸಿದ್ದೀನಿ. ಇದು ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಪಾಠಿಸೋದು ನಿಮ್ಮ ಇಷ್ಟ. There is no force, no compulsion. Thank you very much my dear masters.